ಯವ್ವ ಯವ್ವ, ಅಪ್ಪ ಇಲ್ಲೇ ಬೈ, ಇದ ಮನ್ಯಾಗ ಇರೋದು.
ಸುಂಬಾಲ, ಸಾಲಿ ಗೊತ್ತಾಗತ್ತ, ಸುಂಬಾ ನೀನು. ಓ, ಈಕಿ ಹೊಂಟಾಳ, ನನ್ ಗಂಡನ್ ಮೊದ್ಲೇ ಏಂತಿ. ತಡಿ, ಈಕಿಗೆ ಹೊಟ್ಟೆ ಉರಿಸ್ತೇನೆ ತಡಿಕಿ. ರೀ ರೀ, ಒಂಚೂರು ಇಲ್ಲಿ ಹೊರ ಬರ್ರಿ ಇಲ್ಲಿ. ನಿಮ್ಮಂತೆ ಕಾಯಿ ಏನ ಒಂಚೂರು ಮಾತಾಡ್ಬೇಕಾಗಿತ್ತು.
ಏನ್ ಈಕೆ ನಾನೇಂತಿ ಅಲ್ಲ, ಈಕ್ಯಾಕ ಈ ಕರದ್ಲನ್ನ?
ರೀ, ನಾನು ನೀವು ಇಬ್ರು ಪ್ಯಾಟಿಗೆ ಹೋಗಿ ಒಂದಿಷ್ಟು ಚಲೋ ಸೀರೆ ತಗೊಂಬರಂಬರ್ರಿ. ನಂಗೆ ಹಬ್ಬಕ್ಕ ಅದೆಲ್ಲ ಉಟ್ಕೊಳಕ ಚಂದ ಚಂದನ ಸೀರೆ ತಗೋಬೇಕಂತ ಆಸೆ ಆಗೈತಿ.
ಅಯ್ಯೋ ಬಾ ಚಿನ್ನ, ನಿನಗ ಇಲ್ಲ ಅಂತೀನಿ ನಾನು. ನಿನ್ ಸೀರೆ ಅಂದ್ರೆ ಸೀರೆ, ಮೊನ್ನೆ ಅದೇನ ಕಾಲಾಗ ಗೆಜ್ಜೆ ಬೇಕಂದೆಲ್ಲ, ಅದನ್ನು ತಗೊಂಬರಂಬ. ಮತ್ತೇನ್ ಬೇಕೇನು? ನಿನಗಿಂತ ಹೆಚ್ಚಿಂದ ಐತ ನನಗ. ನೀನ ನನಗೆಲ್ಲ, ನೀನೇ ನನ್ನ ಸರ್ವಸ್ವ.
ಹೌದಾ? <laughs> ಕರೆಯವ್ರಿ, ನನ್ನ ಸರ್ವಸ್ವ ನೀವು, ನಿಮ್ಮ ಸರ್ವಸ್ವ ನಾನು. ಇಬ್ರು ಸೇರಿ ಆರಾಮ್ ಪ್ಯಾಟೆ ಸುತ್ಕೊಂಡು ಆರಾಮ್ ಹೋಟೆಲ್ನಾಗ ಊಟ ಮಾಡ್ಕೊಂಡ್ ಬರೋಣ.
ಬಾ, ರೆಡಿಯಾಗಿ ಹಂಗಿದ್ರೆ ಹೋಗೋಣ. ಯವ್ವ, ಅಪ್ಪ ನೋಡ್ಬಿ, ನಮ್ಮನ್ನ ನೋಡಿನೂ ಬೇಕಂತ ಅಕ್ಕಿ ಕೊಟ್ಟಾಗ ಅಷ್ಟು ಚಂದಾಗಿ ಅದಾನ. ನಮ್ಮನ್ನ ಮಾತಾಡ್ಸುವಲ್ಲ, ನಮ್ಮನ್ನ ನೋಡಿ ನೋಡ್ಲಾರ್ದಂಗ ಅದಾನ. ಅಕ್ಕಿಗಾದ್ರ ಅಷ್ಟು ಖರ್ಚು ಮಾಡ್ತಾನ, ಎಲ್ಲ ಮಾಡಕತ್ತಾನ. ನಮಗ ಹೆಂಗ್ ಮಾಡಿದ್ ನೋಡ್ಬಿ ನಮ್ಮಪ್ಪ.
ಹೋಲ್ ಬಿಡಲ್ಲ, ಅದನ್ನ ನೀ ಚಿಂತೆ ಮಾಡ್ಬೇಡ ಅಂತ ಏನಿಲ್ಲ. ಬಾ, ನಿಂಗೆ ಸಾಲಿಗೆ ಹೊತ್ತಾಗತ್ತೆ ಬಾ. ಇವತ್ತು ತಪ್ಪಿ ಈ ದಾರಿ ಬಂದ್ಬಿಟ್ಟಿವಿ, ಇನ್ನೊಮ್ಮೆ ಸುತ್ತಾದ್ರೂ ಚಿಂತಿಲ್ಲ, ಹಂಗ ಹೋಗೋಣ. ರೀ, ನಿಮ್ಮ ಹೆಂಡತಿ ಹೋದ್ಲು ನೋಡಿದ್ರೇನೆ?
ನೋಡ್ದೆ ನೋಡ್ದೆ. ನೀನ್ ಮಾತಾಡಿದ್ದು ನಂಗೆ ಅರ್ಥ ಆತ. ಅದಕ್ಕೆ ನಾನು ನೀ ಹೇಳ್ದಂಗೆ ಹ್ಞೂ ಅಂತ ಎಲ್ಲ ಪದ ಹಾಡಿದೆ. ಯಾಕಂದ್ರ ಮತ್ತಕ್ಕೆ ನನ್ ಗಂಟು ಬಿಡ್ಬಾರ್ದು ನೋಡು. ಈಗ ನಾವು ಚಂದಾಗಿದೀವಿ ಅಂತಂದು ಗೊತ್ತಾತ ತಾನ ಸರ್ಕೊಂತಾಳ ನಮ್ಮ ದಾರಿಲಿಂದ. ಮತ್ತಿಲ್ಲ ಅಂದ್ರೆ ಬಂದು ನನಗೆಲ್ಲಿ ಜೋಡಕ್ಕಳ ಏನ. ಅದಕ್ಕೆ ಹಿಂಗಂದೆ, ಹೆಂಗೋ ನೀನ ನನ್ನ ಸರ್ವಸ್ವಲ್ಲ ಮತ್ತೆ ಅದಕ್ಕೆ ಆಕೆಗೆ ತಿಳಿಲ್ಲ ಅಂತಾನೆ ಹೇಳಿದೆ.
ಹೌದಾ? ಅಯ್ಯೋ ನನ್ ಬಂಗಾರ ಗಂಡ.
ಏನೋ ರಾಜ, ಯಾಕೋ ಬಂದೇ ಇಲ್ಲಲ್ಲ? ನಾವು ನಿನ್ನೆ ಇಲ್ಲಿ ಬಂದು ಎಷ್ಟೋ ತನಕ ದಾರಿ ಕಾದ್ವಪ್ಪ, ನೀನು ಬರ್ಲಿಲ್ಲ. ಯಾರು ಆಸಕ್ತಿನ ಬರ್ಲಿಲ್ಲಪ್ಪ, ಯಾರು ಆಟ ಕುಂದರ್ಲೇ ಇಲ್ಲ. ಇವತ್ತರ ಆಟಾಡೋಣ. ಏ ಮಾರಾಯ, ನನ್ನಂತೆ ಕೈಯಾಗ ರೊಕ್ಕಿಲ್ವೋ ಮಾರಾಯ. ಈಗ ಆಟ ಆಡೋಣ ಅಂದ್ರೆ ರೊಕ್ಕ ಇಲ್ಲಿಂದ ತರಲ್ಲ ನಾನು. ಏ ನನ್ನಂತೆ ರೊಕ್ಕ ಇಲ್ಲಪ್ಪ, ನಮ್ಮ ಅದಾವಲ್ಲ, ಹೊರಗೆ ಹೊಂಟ್ರೆ ಸಾಕು, ಎಲ್ಲಿ ಕಳುವು ಮಾಡಿ ಇಟ್ಕೊಳೋಣ ಅಂತ ನಾನು ಕಿಸೆ ಪಸೆ ಎಲ್ಲ ಚೆಕ್ ಮಾಡಿ ಹೊರ ಬಿಡ್ತಾಳೋಯಪ್ಪ. ಅದಕ್ಕೆ ಮನ್ಯಾಗ ಕಳುವು ಮಾಡಿ ರೊಕ್ಕ ತರಕ್ಕೂ ಆಗೋಲ್ ನನ್ನ ಕೈಯಾಗ. ಏ ಚಿಂತೆ ಮಾಡ್ಬಿಡ್ಲಿ, ಇನ್ಮೇಲೆ ಮಸ್ತ್ ಪಾರ್ಟಿನ ಮಾಡೋಣ ಇನ್ಮೇಲೆ. ಏನು ಅಂಥದ್ದೇನು ಲಾಟ್ರಿ ಹೊಡಿತ ನಿನಗೆ? ಏ ನಮಗೊಂಚೂರು ಹೇಳಯ್ಯಪ್ಪ. ಏ ಏನಿಲ್ಲಲ್ಲಿ, ಆ ಕಮಲವಕ್ಕ ಅವ್ರ ಮಗ ಅದನಲ್ಲ ಆತ ರಾಮು, ಅವ್ರದ್ದು ಇದ್ರದ್ದು ರೈಸ್ ಮಿಲ್ ಇಲ್ಲನ ಅದು, ಅಲ್ಲಿ ಅವ್ರ ಮನ್ಯಾಗ ನಮ್ಮವ್ವ ಕೆಲ್ಸಕ್ಕೆ ಇದ್ಲಂತ. ಆತ ಮನು ಇದು ರಾಮು ಹಂಗ ಕೆಲಸ ಕೊಡ್ತಂತ ಇದ್ನ, ಹೋಗಿದ್ದೆ. ಇವತ್ತು ಮುಂಜಾನೆ ಎಲ್ಲ ಅಲ್ಲೇ ಇದ್ದೆ, ಈಗ ಬಂದಿನ. ಅದಕ್ಕೆ ಚಲೋ ಐತಪ್ಪ, ಭಾರಿ ಚಲೋ, ದೊಡ್ಡ ಕಂಪ್ನಿ. ನನಗೆ ಇದ್ರ ಕೆಲಸ ಕೊಟ್ರೆ ಅವೆಲ್ಲ ಅಕ್ಕಿ ಲೋಡ್ ಇಳಿಸೋದು, ಅಕ್ಕಿ ಲೋಡ್ ಎಷ್ಟಾದವು, ಅಕ್ಕಿ ಎಷ್ಟೆಷ್ಟು ಲಾರಿ ಬಂದು, ಎಷ್ಟು ಟೈಮಿಗೆ ಬಂದು, ಯಾವ ಬಂದು, ಡೇಟು ಟೈಮು ಹಚ್ಕೊಂಡು ಲೋಡು ಹಚ್ಕೊಳಕ್ ಕೊಟ್ರಪ್ಪ. ಅದೇನಿಲ್ಲ, ನುಸ್ತ ಬಂದಾಗ ಲೋಡ್ ಬಂದಾಗ ಒಮ್ಮೆ ಸಂಬಂಧ ಲೆಕ್ಕ ಹಚ್ಕೊಂಡು ಡೇಟ್ ಟೈಮ್ ಹಚ್ಕೊಂಡು ಮುಗಿದೋತು. ಹಂಗ ದಿನಕ್ಕೆ ಎಷ್ಟು ಲೋಡ್ ಬರ್ತಾವ ಅಷ್ಟು ಹಚ್ಕೊಳ್ಳೋದಪ್ಪ. ಅದ್ರಾಗ ನನಗೇನು ತಲೆ ಉಪಾಯ ಬಂತು ಗೊತ್ತಾನೆ? ನನ್ನ ಕೈಯಾಗ ಇರುತ್ತೆ ಅಕ್ಕಿ ಲೋಡ್ ಮಾಡ್ಸೋದು, ಅನ್ಲೋಡ್ ಮಾಡ್ಸೋದೆಲ್ಲ. ಅವಾಗ ನನಗೆ ಬೇಕಾದಷ್ಟು ಅಕ್ಕಿ ಪ್ಯಾಕೆಟ್ ಇತ್ತು ಎಳ್ಕೊಂಡು ಮಾರ್ಬಿಟ್ರೆ ಹೆಂಗಿರುತ್ತಾ, ನಮಗೆ ಖರ್ಚಿಗೆ ರೊಕ್ಕ ಆಗುತ್ತಾ, ಪಗಾರನ ಚಲೋ ಕೊಡ್ತಾನಂತ. ಮತ್ತೆ ಪಗಾರ ಬಂದಿದ್ದು ನಮ್ಮ ಮನೆ ನಡೀತೈತೆ. ಇತ್ತಾಗ ಇದ್ರದ್ದು ಅಕ್ಕಿ ಪ್ಯಾಕೆಟ್ ಮಾಡ್ಕೊಂಡಿದ್ದು ನಮಗೆ ಮಸ್ತ್ ಮಜಾ ಮಾಡಕ್ ಬರುತ್ತಲ್ಲ ಅಂತ ವಿಚಾರ ಮಾಡೀನಿ. ಹೆಂಗ್ಲಿ ಬಿಸೈತ ನನ್ನ ಐಡಿಯಾ? ಹೌದಾ?
ಹೌದಾ? ಅದು ಅವ್ರಿಗೆ ಗೊತ್ತಾಂಗಿಲ್ಲ. ಅಲ್ಲಲ್ಲಿ ಒಂದೊಳ್ಳೆ ಗೊತ್ತ ಸಿಕ್ಕಾಕೊಂಡ್ರೆ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತಂದು ಮತ್ತೆ ಜೈಲ್ ಪಾಲಾದಿ ನೋಡು. ಏ ಇಲ್ಲಲೇ, ಅಷ್ಟು ನನ್ನ ಕೈಯಾಗೆ ಇರುತ್ತಾ? ಅದೇನು ನಾನು ಕಳ್ಳ ಅಂತಂದು ಅದ್ಗೇನು ಗೊತ್ತಾನೆ? ನಾ ಕಳ್ಳ ಮಾಡ್ತೀನಂತ ಅತ್ಯಾಕ ಹೋಗೋಣ, ಏನೋ ಪಾಪ ಕೆಲ್ಸಕ್ಕೆ ಬಂದಾನಂತಂದು ನಾನು ಇಟ್ಕೊಳಣ. ನಾನು ಅದ್ರಂಗ ನಿಯತ್ನಾಗ ಮಾಡ್ತೀನಿ. ಅಷ್ಟು ಲೋಡ್ನ್ಯಾಗ ಒಂದೊಂದು ಪ್ಯಾಕೆಟ್ ತಕೊಂಡ್ರೆ ಅತ್ತಿಗೆ ಯಾವಾಗ ಗೊತ್ತಾಗಬೇಕು? ನಿಟ್ಟ ಹೊಟ್ಟಾರೋ ಯಪ್ಪ, ಅಷ್ಟು ನಿಟ್ಟು ಹೊಟ್ಟಾರ. ಅದ್ರಾಗ ಒಂದು ಪ್ಯಾಕೆಟ್ ಹೋದ್ರ ಅದು ಹೆಂಗೆ ಗೊತ್ತಾಗುತ್ತೆ? ಸಮುದ್ರದಾಗಿಂದ ಒಂದು ಹನಿ ನೀರು ತೆಗ್ದಂಗಪ್ಪ. ಅವೆಲ್ಲ ಲೆಕ್ಕಪತ್ರ ಸಿಗಂಗಿಲ್ಲ, ಸುಮ್ಮನಿರು. ನನಗೆ ಗೊತ್ತೈತೆ ಹೆಂಗೆ ಕಳ್ಳಕಂತ್ರಿ ಆಟ ಆಡ್ಬೇಕಂತಂದು. ನಾಳೆಲಿಂದ ನೀವು ಒಂಚೂರಲ್ಲಿ ಗೋಡೌನ್ ಹಿಂದೆ ಬಂದ್ಬಿಡ್ರಿ. ನಾ ಒಂದು ಸೊನ್ನೆ ಮಾಡ್ತೀನಿ, ಇಲ್ಲ ಫೋನ್ ಮಾಡ್ತೀನಿ, ಅಲ್ಲಿ ಬಂದ್ಬಿಡ್ರಿ. ಹಂಗ ಒಂದು ಅಕ್ಕಿ ಪ್ಯಾಕೆಟ್ ಹೋಗ್ಬಿಡ್ತೀನಿ, ತೊಗೊಂಬಂದು ಇಲ್ಲಿ ಮಾಡ್ಬಿಡೋಣ ನಂದು ಯಾವ್ದಾರ ಅಂಗಡಿಗೆ. ದಿನ ಹಂಗ ಮಾಡಿ ಮಸ್ತ್ ಮಜಾ ಮಾಡೋಣ, ಸುಮ್ಮನಿರ್ಲಿ. ಇನ್ಮೇಲೆ ನಮ್ಗೆ ಯಾವಕ್ಕೂ ಕೊರಿಲ್ಲ, ನೀವು ಏನು ಚಿಂತೆನೆ ಮಾಡ್ಬಿಡ್ರಿ ನೀವು. ಹೌದಾ ಯಪ್ಪ, ಹಂಗಾದ್ರೆ ಚಲೋ ಆತಪ್ಪ ಯಪ್ಪ, ಪುಣ್ಯ ಬರ್ಲಪ್ಪ ನಿನಗೆ. ನಿನ್ನ ದೋಸ್ತ್ ಅಂದ್ರೆ ನೀನ ನೋಡಪ್ಪ, ನಮ್ಮ ದೋಸ್ತ್. ನಮ್ಮ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಳತ್ ನೀನ ನೋಡು. ಹೆಂಗಿದ್ರೆ ಇವತ್ತು ಬೇಡ ಪಾಪ, ನೀನು ಕೆಲಸ ಮಾಡಿ ಬಂದಿ ಅಂತಿದ್ದಿ, ರೆಸ್ಟ್ ಮಾಡು. ನಾಳೆಲಿಂದ ಆಧಾರ ರೊಕ್ಕದಾಗ ಮಸ್ತ್ ಮಜಾ ಮಾಡೋಣ ಅಂತ ಇಲ್ಲೇ ತೊಗೊಂಬಂದೆಲ್ಲ. ಹಾಂ, ಭಾರಿ ಇರ್ಬೇಕಪ್ಪ. ಮತ್ತು ಎಲ್ಲ ಗುಂಡು ತುಂಡು ಸಿಗರೇಟು ಮತ್ತು ಇನ್ನ ಎಲ್ಲ. ಅಯ್ಯೋ, ನೀವು ಇಲ್ಲದ್ರೆ ನೀವು? ಅಯ್ಯೋ ದೇವ್ರೆ, ನಿಮ್ಗೆ ಗೊತ್ತಿಲ್ಲ ಸುದ್ದಿ? ಯಾಕೋ ಹೆಂಗ ಓಡ್ಕೊಂಡ್ ಬಂದಿಲ್ಲ ವಿಶ್ವ, ಏನಾತು? ಏ ನಮ್ಮ ರಮೇಶ್ ಇಲ್ಲ ರಮೇಶ? ಅಯ್ಯ ನಮ್ಮ ರಮೇಶ್ಲೇ, ಅಯ್ಯೋ ಅವ್ನು ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟನ್ಲಿ. ಈಗ ನಾನು ಬರಕತ್ತಿದ್ನೆ ಇಲ್ಲಿ, ದಾರ್ಯಾ ಬಂದ್ರಪ್ಪ, ನಾನು ನೋಡಿದ್ನಿ. ಏನ್ಲೇ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿಲ್ಲ ಅಂದೆ. ಹ್ಞೂ, ನಾವು ಭಾಳ ದಿವಸ ಲವ್ ಮಾಡಕತ್ತಿದ್ವಿ, ಅವ್ರ ಮನೆಗೆ ಬೇರೆ ಮದುವೆ ಮಾಡ್ತಂದ್ರಂತ, ಅದಕ್ಕೆ ಓಡಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿವಿ ಅಂತಾನಂತನ. ಯಪ್ಪ ಯಪ್ಪ, ಹೌದಲ್ಲೇ, ಈಗ ಅವ್ರ ಮನೆ ಅಂತೇಳಿ ಏನಾಗುತ್ತೆ ಏನೋ, ಅವರಪ್ಪ ಅವರವ್ವ ಏನು ಕಸ್ಬರ್ಗಿ ನಡ್ಕೊಂತಾರೆ ಏನೈತಗ. ನಾನು ನಿಮಗೆ ತಿಳಿಸೋಣ ಅಂತ ಹಂಗೆ ಓಡಿ ಬಂದೆ ನಾನಿಲ್ಲಿ. ಏನು ಹೌದಾ, ಮದುವೆ ಮಾಡ್ಕೊಂಡ? ಅಯ್ಯಯ್ಯ, ಅಲ್ಲಲ್ಲಿ ಅವ್ನ ಕೆಲಸ ಇಲ್ಲ ಏನಿಲ್ಲ, ಅವಂಗ ಬೆನ್ನತ್ತಿ ಹುಡುಗಿ ಬಂದಳು ಅಂದ್ರೆ ಬಾರಿ ಬಿಡಪ್ಪ. ಯಾವಾಗ ಹುಡುಗಿನ ಪಟಾಯಿಸಿದ್ದೇನೋ, ಯಾವಾಗ ಹುಡುಗಿನ ಮದುವೆ ಮಾಡ್ಕೊಂಡಿದ್ದಾನಿದ್ದ. ಅಲ್ಲ, ನಮಗೊಂಚೂರು ಒಂದು ಸುಳಿ ಬಿಟ್ಕೊಟ್ಟಿಲ್ಲ ನೋಡ್ಲಿ ಅವನು. ಅಮ್ಮ ಬಾರಿ ಬಿಡಪ್ಪ ಅವನು.
ಅಣ್ಣ, ಏನಿದು? ನಾನು ನೋಡಕತ್ತಿದ್ದೇನಿದು? ಇವ ಇವ, ಜಲ್ದಿ ಬಾ ಇಲ್ಲಿ. ಯಪ್ಪ, ಜಲ್ದಿ ಹೊರ ಬರ್ರಿ. ಯಾಕ, ಏನಾತ? ಬಂದು ಬಂದು ತಡಿ. ರಮೇಶ, ಏನ್ಲ ಇದು? ಅಲ್ಲ, ಏನ್ಲ ಇದು? ಯಾರ ಕೈ ಮಾಡ್ಕೊಂಬ ನಿಂಗೆ? ಅಲ್ಲ, ನಮ್ಮ ಅಪ್ಪ ಹೋದಾರ ಅಂತ ತಿಳ್ಕೊಂಡು ಏನ್ ಸತ್ತ ಅಂತ ತಿಳ್ಕೊಂಡು ಒಂಚೂರು ಸ್ವಲ್ಪ ಒಂದ್ ಅಂಜಿಕಿಲ್ಲ ನಿನಗೆ? ಅಲ್ಲಲ್ಲ, ಯಾರಕ್ಕಿ, ಯಾವ ಹುಡುಗಿ? ಅಲ್ಲ, ಒಂದ್ ಮಾತು ನಮ್ಗೆ ತಿಳಿಸ್ಬೇಕನ್ನೋದಿಲ್ಲ ನಿನಗೆ.
ನೋಡ್ ನೋಡು, ಹಲ್ಕಟ್ ನಾನು ಬಾಡ ಅಂತಂದು. ಅಲ್ಲ, ಮನೆ ವಯಸ್ಸಿಗೆ ಬಂದು ತಂಗಿದಾಳ, ಆಕಿನ ಮದುವೆ ಮಾಡ್ಬೇಕು, ಆಮೇಲೆ ಒಂದು ನೌಕರಿ ತಗೋಬೇಕು, ಮನೆ ನಡೆಸ್ಬೇಕು, ಜವಾಬ್ದಾರಿ ಏನೇನಿಲ್ಲ. ತಾನ ಇನ್ನ ನಾವು ಅನ್ನ ಹಾಕಿದ್ದು ಕೂಳು ತಿಂದ್ಕೊಂಡು ದಂಡ್ಪಿಂಡ್ ಹೋಗಿ ಮನ್ಯಾಗ ಅದಾನ. ಮತ್ತೆ ಇನ್ನೊಂದು ತಂದ ಮನುಷ್ಯನ ಈಕಿ ಈತನ ಸಾಬನ್ ಮಾಡ್ದಲ್ಲ, ಆಕಿನ ಸಾಬನ್ ಮಾಡ್ಬೇಕಾ ಇನ್ನ? ಅಲ್ಲ, ಯಾ ಧೈರ್ಯ ಇದ್ದಿತ್ತು, ಯಾ ಧೈರ್ಯದ ಮೇಲೆ ಹಾಂ ಈಗ ಮಾಡ್ಕೊಂಬಂದನ ಹೇಳ್ತಿಲ್ಲ. ಏ ಪ್ರೇಮಿ, ಒಳಗೆ ಕರ್ಕೊಬೇಡ ಅವ್ರನ್ನ, ಹಂಗ ಹೊರಗೆ ಹಂಗ ಹಂಗೆ ನಂಗೆ ಕಳ್ಸೋರ್ನ. ಯಪ್ಪ ತಪ್ಪಾತು ಇವ, ತಪ್ಪಾತ್ ಬೇ. ಅದು ಏನಂದ್ರೆ ನಾನು ಈಕಿ ಕಾಲೇಜ್ನಾಗ ಇದ್ದಾಗಿಂತ್ರ ಲವ್ ಮಾಡ್ತಿದ್ವೆ. ಅವ್ರ ಮನೆಗೆ ಏನೋ ಬೇರೆ ಹುಡುಗನ್ ನೋಡಿ ಮದ್ವೆ ಮಾಡಕತ್ಬಿಟ್ಟಿದ್ರಾಗ್ಲೇ. ಅದಕ್ಕೆ ಆಕಿ ನಿನ್ಬಿಟ್ಟು ನಾನು ಬದುಕಿರಂಗಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀನಿ ವಿಷಯ ತಗೊಂಡು ಅಂತ ನನ್ಲ. ಅದಕ್ಕೆ ಇಬ್ರು ಓಡೋಗಿ ಅಲ್ಲಿ ಊರ್ ಹೊರಗೆ ರಾಮದೇವ್ರ ಗುಡಿ ಐತಲ್ಲ, ಅಲ್ಲಿ ತಾಳಿ ಕಟ್ಕೊಂಡು ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ವಿ.
ಅಯ್ಯಯ್ಯಯ್ಯೋ, ನನ್ನ ಮಾನ ಮರ್ಯಾದೆ ತೆಗೆದಿಟ್ನೋ ಯವ್ವ ನನ್ನ ಮಗ. ನಾನು ಏನೇನೋ ಕನಸ್ಕೊಂಡಿದ್ನಿ, ನನ್ನ ಮಗ ಓದಿ ದೊಡ್ಡ ನೌಕರಿ ಹಿಡ್ಕೊಂಡ್ ಬರ್ತಾನ, ನೌಕರಿ ನೋಡಿ ಹುಡುಗಿ ಮಳ್ಳಾಯಿ ಬರ್ತಾಳ, ನಾಳೆ ನನ್ನ ಮಗನ್ ಮಾಡ್ಕೊಂಡ್ ಬರೋ ಹುಡುಗಿ ಕಂಡಂಗ್ ವರದಕ್ಷಿಣೆ ತಗೊಂಬಂದು ಮನೆ ತುಂಬಿಸಿ ನಮ್ಮ ಟೀಚರಿ ತುಂಬಿಸಿ ಇಡ್ತಾಳ, ನಮ್ಮ ಮನೆ ಬಳಗಿಸ್ತಾಳ ಅಂತ ಒಂದ್ ಲಕ್ಷ್ಮಿನ ಕರ್ಕೊಂಬಂದ್ರ ಆತಂತ ಮಾಡಿದ್ರೆ ಇದಾದ ದಾರ್ಯಾಗ ಹೋಗ ಬಿಡಾಡಿ ಎಳ್ಕೊಂಬಂದ್ ನಮ್ಮ ಮನೆ ಹೋಗ್ಸಕತ್ತನಲ್ಲ ಯವ್ವ ದೇವ್ರೆ. ನಾನೇನ ಅನ್ಕೊಂಡಿದ್ದೆ, ನನ್ನ ಕನ್ಸೆಲ್ಲ ನುಚೂರು ಮಾಡ್ದಲ್ಲ ಬಾಡೆ ಊರ್ ಬಾಡೆ. ಅತ್ತಿ.
ಯಾಕೆ ಅಳ್ತೀರಿ? ನಾನು ಏನು ಕೆಟ್ಟದೇನಿಲ್ಲ, ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತೀನಿ. ಅಲ್ಲ, ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿನಿ ಅಂದಮೇಲೆ ನಿಮ್ಮನ್ನು ನಾನು ಇಷ್ಟಪಡ್ತೀನಿ, ನಿಮ್ಮ ಮನೆಯವ್ರನ್ನೆಲ್ಲ ನಾನು ಇಷ್ಟಪಟ್ಟು ಚಂದ ಪ್ರೀತಿ ಅಂತ ನಿಮ್ಮ ಜೊತೆಗಿರ್ತೀನಿ. ನನ್ನ ನಿಮ್ಮ ಸೊಸೆ ಅಂತ ಒಪ್ಕೋರಿ. ಹಾ, ಬಂದ್ಬಿಟ್ಲು ಹಂಗ. ನೀನೇ ನಮ್ಮ ಅಪ್ಪ ನಮ್ಮವನ್ನ ಒಪ್ಪಿಸಿ ಕೇಳಿ ಮದುವೆ ಮಾಡ್ಕೊಂಬಂದೇನ? ಹಂಗ ಓಡಿ ಮದುವೆ ಮಾಡ್ಕೊಂಬಂದು ಈಗ ಸೊಸೆ ಅಂತ ಒಪ್ಕೋಬೇಕಂತ. ಬಂದ್ಬಿಟ್ಲು ಆಲೆ ಸೊಸೆಯನ್ನ ಅಧಿಕಾರ ಚಲಾಯ್ಸಾಕ.
ಏ, ನೀ ಸುಮ್ಮನಿರ ನೀನು. ನೀನು ದೊಡ್ಡವ್ರು ಮಾತಾಡೋ ಮುಂದೆ ಅಡ್ಡ ಮಾತಾಡೋಕೆ ಹೋಗ್ಬೇಡ. ನಿನ್ ಡೇಟ್ ಐತೆ ಯಾಕೆ ನೋಡ್ಕೋ. ಏ, ಆಕೆಗೆ ಏನು ಹೇಳ್ತಿಲ್ಲ ನೀನು? ಮಾಡೋದೆಲ್ಲ ಅನಾಚಾರ ಊರ್ ಮುಂದೆ ನಿಮ್ಮ ಮುಂದೆ. ಅದೇನ ಬೃಂದಾವನ ಅಂತ. ನೀ ಮಾಡೋ ಹಲ್ಕಟೀರಿ ಮತ್ತೆ ಕ್ಯಾಕರ್ಸಿ ಉಗುಳ್ಬೇಕು. ಮತ್ತೆ ಆಕಿ ಒಂದು ಮಾತಂದ್ರೆ ನಿನಗೆ ಇದಾಗತ್ತಾನ. ಮತ್ತೆ ನೀನೇ ಒಳ್ಳೆ ಕೆಲಸ ಮಾಡ್ಕೊಂಬಂದಿ ನೀನೇನಾರ ಈಗ? ಅಲ್ಲ, ಅವ್ರ ಮನೆ ಏನೋ, ಅವ್ರ ಮನ್ತನೇನೋ, ಅವ್ರು ಏನು ಎತ್ತ, ಯಾವ ಜಾತಿ ಏನು ಅನ್ಲಾರ್ದಂಗೆ ಕಟ್ಕೊಂಬಂದಿದ್ದಿ. ಒಂದು ಹಿಂದೆ ಮುಂದೆ ಗೊತ್ತಿಲ್ದಂಗೆ ಈಗ ಅವ್ರ ಮನೆಯವ್ರು ಬಂದು ಕೇಳಿದ್ರೆ ಏನು ಹೇಳ್ಬೇಕು? ಆಮೇಲೆ ಏನು ನಾವೇನು ಸತ್ತಿವೆ ಬದುಕಿವೆ? ಯಾಕೆ ನಮ್ಮನ್ನೊಂದು ಮಾತು ಕೇಳ್ಬೇಕು, ನಮ್ಮ ಒಪ್ಪಿಗೆ ತೊಗೋಬೇಕು? ಏನಿಲ್ಲ ನಿನಗೆ ಅಂದ್ರೆ ನಿನ್ನ ಪಾಲಿ ನಾವು ಸತ್ತಿವಿ ಅಂದ್ಮೇಲೆ ಮತ್ತೆ ನೀನು ಯಾಕೆ ನಮ್ಮ ನೀ ಬಂದು ತಪ್ಪಾತಂತಂದು ಕೇಳೋದು?
ಅಯ್ಯ ಅಯ್ಯ, ಇಲ್ ಬಿಡ್ರಿ, ಏನ್ ಮಾಡಕ್ಕಾಗತ್ತ ಈಗ? ಹುಡುಗನ ಹೊರಗೆ ದಬ್ಬಕ್ಕಾಗತ್ತಾನ? ನಾಲ್ಕು ಮಂದಿ ನಮ್ನ ಅಂತಾರೆ, ಏನೋ ಹುಡುಗ ತಪ್ಪು ಮಾಡಿದ್ದು ಹೋಲ್ ಬಿಡ ಅಂತಂದು. ಇನ್ನೇನ್ ಮಾಡಕ್ಕಾಗತ್ತ? ನಮ್ಮ ಮರಿದಿನ ತೆಗೆದಿಟ್ಬಿಟ್ಟನ, ಮದ್ವಿನ ಆಗಿ ಬಂದ್ಬಿಟ್ಟನ. ಇನ್ನೇನ್ ಮಾಡಕ್ಕಾಗಂಗಿಲ್ಲ. ಯಾರಿತ್ತು ವಾಪಸ್ ಇನ್ನೇನ್ ಕೊಡ್ತಾರ ನೀ? ಮುಗಿದೋತು, ನಮ್ಮ ಮನೆ ಮಾನ ಮರಿದೆಲ್ಲ ತೆಗೆದಿಟ್ಟೋದಯ್ಯಪ್ಪ. ಅಂದ್ರೆ ಇದಕ್ಕೆ ನಮ್ಮ ಮನೆ ತುಂಬಿಸ್ಕೊಂತೀನಿ ನೀನೀಗ? ಮತ್ತೆ ಏನ್ ಮಾಡಕ್ಕಾಗತ್ತವ? ಮತ್ತೆ ಆತ ತಾಳಿ ಒಂದ್ಸಲ ಹೆಣ್ಮಕ್ಳು ಕುತ್ತಿಗೆ ಕಟ್ಟಿದ್ಮೇಲೆ ಮುಗಿದೋತು, ಏನ್ ಮಾಡಕ್ಕಾಗಂಗಿಲ್ಲ. ಮತ್ತೆ ಊರ್ ಮಂದಿ ಬಂದ್ ಮಾನ ತಕೊಳಕ್ಕಿಂತ ಮುಚ್ಕೊಂಡು ಒಳಗಿಟ್ಕೊಳ್ಳೋದು ಬೇಸ್ ಅಷ್ಟೇ. ವಿಜಿ, ಯಾವಾಗ ಹಾಕ್ಲೆ ಎಮ್ಮೆ? ಹೌದಲ್ಲೇ ವಿಜಿ, ಎಂತ ಚೆನ್ನಾಗೈತಲ್ಲ ಇದು. ಅರೆ ವಿಜಂದು ಅಕ್ಕ, ನಮ್ದಕ್ಕೆ ಗಿಂಡ್ ಹಾಲು ಕೊಡಿ ನೋಡಿ ನೀವು. ಯವ್ವ, ಕೊಡ್ತೀನಿ ಬಿಡ್ರಿ ಯವ್ವ, ನಿಮ್ಗಿಂತ ಚೆನ್ನಾಗಿ ಹೇಳ್ತಾರೆ ನೀವು ಮೊದಲ, ನಿಮ್ಗೆ ಕೊಡ್ತೀನಿ. ನಮ್ಮತ್ತಿ ನೋಡಿದ್ಲವ ನಿನ್ನೆ ರಾತ್ರಿ, ನಾವೆಲ್ಲ ಮಕ್ಕೊಂಡಿದ್ವಿ. ಆಕಿ ಎಮ್ಮಿ ನಿನ್ನೆ ಮೇಯ್ಸ್ಕೊಂಬರಕ್ ಹೋಗಿದ್ಲಲ್ಲ, ಅವಾಗ ಯಾಕೆ ಇದು ಮೆತ್ತಗಿತ್ತಂತೆ. ಅದಕ್ಕೆ ಅಂದ ಅಂದ್ಲ, ಯಾಕೆ ಇದು ಗಬ್ಬಿದ್ದಿದ್ದು ಎಮ್ಮಿ ಮೆತ್ತಗೈತೆ, ಇವತ್ತೇನಾರು ಈಬೋದು ಈಬೋದು ಅಂತಿದ್ಲವ. ಹಂಗ ಅವಾಗ ಓಟಿ ಇವಾಗ ಓಟಿ ಎದ್ದೆದ್ದು ಹೊರ ಬಂದು ನೋಡ್ಕೊಂತಿದ್ಲು. ರಾತ್ರಿ ಯಾವಾಗ ಇದೈತೆ ನೋಡಿ, ನಮ್ಗೆ ಗೊತ್ತೇ ಇಲ್ಲ, ನಮ್ಗೆ ನೆಬ್ಸೇ ಇಲ್ಲ ಪಾಪ. ಮುಂಜಾನೆ ನೋಡಿದ್ವಿ, ಅವಾಗಿಲ್ಲ, ರಾತ್ರಿ ಐತೆ, ನಿಮ್ಮ ನೆಬಸ್ಬೇಕಂದ್ರೆ ಮಕ್ಕೊಂಡಿದ್ರಿ, ಯಾಕೆ ಬಿಡು ಅಂತ ನೆಬಸ್ಲಿಲ್ಲ ಅಂತ ನನ್ಲವ. ಎಷ್ಟನೇ ಸುಳ್ಳು ಇದ್ದೆ ಅಕ್ಕ? ಇದು ಮೂರನೇದ್ ನೋಡು. ಯಾರ ಮೊದ್ಲೇನು ಎಣಗಾರ ಹಾಕಿತ್ತವ, ಈ ಸಲ ನೋರ ಕೋಣನ್ ಹಾಕ್ಬಿಟ್ಟೈತಿ. ಅಯ್ಯ, ಇರ್ಲಿ ಬಿಡ್ಲೆ, ಅದ್ರ ಏನೈತಿ ಇವಾಗ? ಎತ್ತಿನ ರೇಟ್ ಜಗ್ಗಿ ಕಣ್ಣಂಗ ಐತಿ, ಎತ್ತು ಕೊಳ್ಳ ಕಾಲನ ಇಲ್ಲಿ ಹಂಗೈತಿ. ಈ ಕೋಣಕ್ ಡಿಮ್ಯಾಂಡ್ ಬಂದ್ಬಿಟ್ಟೈತಿ. ಕೋಣನ ಹೊಲಕ್ಕ ನಗಪಗ ಹಾಕಿ ಹೊಡಿತಾರವ. ಮೊನ್ನೆ ಯಾವ್ದೋ ಊರ್ಗೊಂಟಿತ್ ನೋಡು, ಅವತ್ ನೋಡ್ಕೊಂತ ಹೋದ್ನಿ. ಎತ್ತು ಹಾಕ್ತಾರಲ್ಲ ನಾವು ನಗ ಅದೆಲ್ಲ ಹೆಗಲ ಮೇಲೆ ಎತ್ತಿದ್ದಿದ್ದಿಲ್ಲ. ಇಂತ ಇನ್ನೊಂದು ಕೋಣ, ಎರಡು ಕೋಣ ಹಾಕಿ ನಗ ಹಾಕಿ ಕೆಲಸ ಮಾಡತ್ತಿದ್ರು ಹೊಲ್ದಾಗ. ನಾನು ಅದನ್ನ ಅನ್ಕೊಂಡ್ಬಿಡು, ಇದು ಬೇಸ್ ಬಿಡಪ್ಪ, ಸುಮ್ಮನೆ ಎತ್ತು ಲಕ್ಷಾಂತರ ರೂಪಾಯಿ ಈಗ ಈಗೆಲ್ಲಿ ಎತ್ತು ತಗೊಳದಾಗತ್ತೆ ಇವ. ಇಂಥವಾದ್ರೆ ಕೋಣನ ಹಾಕಿದ್ರು ಇವು ಮೊದ್ಲ ರಾಕ್ಷಸಿವು, ಎತ್ತಿನಕ್ಕಿಂತ ಬಲ ಅವು ನಮ್ನೆ ಇದು ಮಾಡ್ತಾವ ಬಿಡವ ಇವು. ಹೌದಾ Laxmiakka? ಈಗ ಎಲ್ಲಾರು ಹಂಗ ಮಾಡಕತ್ತಾರ, ಎತ್ತು ತಗೊಳಕ್ಕಾಗಲ್ಲ ಅಂತೇಳಿ ಕೋಣಗಾರ ಇದಿರ್ತಾವಲ್ಲ, ಅವನ ಹೊಲಕ್ಕೆ ಹಾಕಿ ಉಳೋದು, ಹೊಲ್ದಾಗೆಲ್ಲ ಕೆಲಸ ಮಾಡೋದು ಅವ ಈಗ.
ಹೌದೇ ವಿಜಿ, ನೀನ್ ಇದನ್ನ ಚಲೋತ್ನಾಗ ಬಳಸ, ಇವು ಜಗ್ಗಿ ರೇಟಿಗೆ ಮಾರಕ್ ತಗೊಂಡ್ ಹೋಗ್ತಾರ ನೋಡು. ಹೌದೇನ Laxmiakka? ಇವ ನಂಗೆ ಗೊತ್ತಿರಲಿಲ್ಲ ಬಿಡ. ಇವ ನನಗ ಮೊದ್ಲೇದ್ದು ಎರಡು ಕರ ಹೆಣ್ಗರ ಹಾಕಿತ್ತಲ್ಲ, ನನಗ ಇರ್ಲಿ ಬಿಡು, ಹೆಣ್ಗರ ಮನೆಗೆ ಇಟ್ಕೊಂಡಿವಿ, ಅವನೇ ನಾವೇನ್ ಮಾರಿಲ್ಲ. ನಮ್ಗ ನಮ್ಮತ್ತಿ ಹಾಲು ಹೋಗಿ ಮಾರ್ಕೊಂಡ್ ಬರ್ತಾರಲ್ಲ, ಚಲೋ ಆತ್ ಬಿಡು. ಮತ್ತೆ ಯಾರು ಸೂಲ ಮತ್ತೆ ಎಮ್ಮಿ ನಮ್ಗಿನ್ನ ಒಂಚೂರು ಹಾಲಿಂದ ಉತ್ಪನ್ನ ಜಾಸ್ತಿ ಆತ ಅನ್ಕೊಂಡ್ವೆ. ಈ ಸಲದನ್ನು ಹೆಣ್ಗರ ಹಾಕತ್ತಂತ ನಮ್ಮ ಭಾಳ ಆಸೆ ಇಟ್ಟಿಲ್ಲವ. ಕೋಣನ್ನ ಐತಲ್ಲ, ಅದಕ್ಕೆ ನಮ್ಮ ಒಂಥರ ಮನ್ಲಿ ಈ ಸಲ ಕೋಣ ನೀರ್ ಬಿಡ್ತಾವ ಈ ಸಲದ್ದು ಹಂಗ ಹಿಂಗ ಅನ್ನಕತ್ಲ. ನನಗೂ ಒಂದ್ ಸ್ವಲ್ಪ ಯಾಕ ಬ್ಯಾಸರಾಗಿ ಮತ್ತೆ ನಾನು ಅದಕ್ಕೆ ಕೋಣ ನೀರೈತ್ ನೋಡು ಅನ್ಕೊಂಡೆ. ಈ ಹಿಂಗ್ ರೇಟ್ ಆಗುತ್ತೆ ಅಂದ್ರೆ ಆತ್ ಬಿಡು, ಇದನ್ನು ಚಲೋತ್ನೆ ಬೆಳೆಸಿ ಮಾರಿದ್ರ ಅದ್ರಾಗೇನೈತಿ. ನನಗೆ ಮಾತ್ರ ಗಿಣ್ಣ ಅಂದ್ರೆ ಪಂಚ ಪ್ರಾಣ. ನಮ್ಮ ಮನ್ಯಾಗೂ ಎಲ್ಲರಿಗೂ ಅಷ್ಟೇ ಇಷ್ಟ ಅಲ್ಲ. ನನಗೆ ಗಿಣದ ಹಾಲು, ನಿಮ್ಮ ಎಮ್ಮಿ ಯಾವಾಗ ಗಿಣದ ಹಾಲು ಮುಗಿಯೋ ತನಕ ನಮ್ಗೊಂಚೂರು ಕಳಿಸ್ತಾ ಯವ್ವ. ನನಗೆ ಮಾತ್ರ ನನಗೂ ಕಳಿಸ್ಬೇಕು ನೋಡಿ ನೀನು. ನನಗೂ ಗಿಣ್ಣ ಇಷ್ಟ, ನಮ್ಮ ಮನ್ಯಾಗೂ ಇಷ್ಟ. ಗಿಣದ ಹಾಲು ಸಿಗಂಗಿಲ್ಲ ಯವ್ವ. ಹೊಂದು ಸಿಗ್ಬೋದಂತ, ಗಿಣ್ಣ ಸಿಗಂಗಿಲ್ಲ ಅಂತ. ಇವಾಗ ಎಲ್ಲಿ ಗಿಣದ ಹಾಲು ಸಿಗ್ತೈತಿ? ಅಲ್ಲ, ಇನ್ನ ನಾವು ಹಳ್ಳ್ಯಾನವರು, ನಮಗೆ ಒಂಚೂರು ಗಿಣ್ಣ ಪಣ್ಣ ಇವೆಲ್ಲ ಹಾಲು ಸಿಗ್ತಾವು. ಸಿಟೇನು ಅಂತ ಗಿಣದ ಹಾಲು ಅಂದ್ರೇ ಗೊತ್ತಿಲ್ಲ. ಅವ ಹಾಲು ಅದೇನೋ ಒಡದು ಅದೇನೋ ಮಾಡ್ತಾವಂತವ. ಪ್ಯೂರ್ ಗಿಣ್ಣಲ್ಲ ಹಾಲಿನ ಒಡದು. ಈ ಹಾಲಿನಾಗಿರೋ ಶಕ್ತಿ ಪ್ರೋಟೀನು ಯಾವ್ದ್ರಾಗಿಲ್ಲ ಅಂತ ಯವ್ವ. ನಮಗೂ ನಮ್ಮ ಪುಣ್ಯ ಅನ್ಬೇಕು. ಇನ್ನ ನಾವು ಹಳ್ಳ್ಯಾಗದೀವಿ, ಇದನ್ನೆಲ್ಲ ನೋಡ್ತೀವಿ. ಮುಂದಿನ ನಮ್ಮ ಮಕ್ಕಳ ಕಾಲಕ್ಕೆ ಇದು ಕಾಣ್ತೈತೇ ಇಲ್ಲ. ಅರೆ ವಿಜಯಂದು ಅಕ್ಕ, ಹೌದು, ನಮಗೂ ನೀವು ಹಾಲು ಕೊಡಿ ಮತ್ತ. ಇವ ಕೊಡ್ತೀನಿ ರೀ ಯವ್ವ, ಮೊದಲು ನಿಮ್ಗೆ ಕೊಡ್ತೀನಿ. ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಹೆಂಗೂ ಗಿಂಡ ಹಾಲು ಬೇರೆ ಜಗ್ಗಿ ಉಳಿತಾವ, ಏನು ಏನು ಮಾಡಕ್ಕೆ ಬರಂಗಿಲ್ಲ. ನಿಮಗೆ ಕೊಡ್ತೀನಿ. ಇಲ್ಲಿ ಓಣೆಗೆ ಎಲ್ಲರಿಗೂ ಒಂದಿಷ್ಟು ಒಂದಿಷ್ಟು ಕೊಡ್ತೀನಿ. ಮುಂಜಾನೆ ನಿಮಗೆ ಕೊಟ್ಟರೆ ರಾತ್ರಿ ಓಣೆ ಕೊಡ್ತೀನಿ, ಇಲ್ಲ ರಾತ್ರಿ ಓಣೆನೂ ಕೊಟ್ಟರೆ ನಿಮಗೆ ಮುಂಜಾನೆ ಕೊಡ್ತೀನಿ. ಓಣೆಗೂ ಈ ಪಾಪ ಗಿಂಡ ಹಾಲು ಅಂದ್ರೆ ಎಲ್ಲರಿಗೂ ಕೇಳ್ತಾರೆ Laxmiakka. ಎಲ್ಲರಿಗೂ ಒಂದೊಂದು ಗ್ಲಾಸ್ನಷ್ಟು, ಇಲ್ಲಾಂದ್ರೆ ಒಂದು ಅರ್ಧ ಅರ್ಧ ಲೀಟ್ರ್ ಕೊಟ್ಟು ಬರ್ತೀನಿ. ಅಂದ್ರೆ ಏನಾಗದೈತಿ ಅಲ್ಲ, ಎಲ್ಲರ ಬಗ್ಗೆ ಮಾಡ್ಕೊಂಡು ತಿಂತಾರೆ, ಚಲೋ ಅಲ್ಲ. ನನಗೆ ಗಿಣ್ಣ ಸಿಗದೇ ಇಲ್ಲ, ಅಪರೂಪ ಯಾರಾದ್ರೂ ಸಿಗದ್ರೆ ಅಷ್ಟು ಖುಷಿ ಪಡ್ತಾರವ. ಕಳಿಸ್ತೀನಿ ತಗೋ Laxmiakka, ನೀನೇನು ಚಿಂತೆ ಮಾಡು, ಎಲ್ಲರಿಗೂ ಕೊಡ್ತೀನಿ.
ವಿಜಯ್, ವಿಜಯ್ ಇಲ್ಲ. ಅಯ್ಯ Laxmiakka, ಪಾತಿ ಜಯಕ ಇಲ್ಲೇ ಅದಾರೇನ? ಏ ಚಲೋ ಆತ್ ಬಿಡವ. ಅಲ್ಲ ಅಯ್ಯ ವಿಜಯ್, ಯಾವಾಗ ಎಮ್ಮಿ ಕರ ಹಾಕಿತ್ತಲ್ಲೇ?
ಏ ಬಾರ ರೇಣಕ್ಕ, ನಿನ್ನೆ ಹಾಕೈತಿ ರಾತ್ರಿ. ನಮ್ಮ ಅತ್ತಿದ್ಲವ, ನನಗೆ ಗೊತ್ತಿಲ್ಲ ರಾತ್ರಿ ಇಟ್ಟೊತ್ತಿಗೆ ಅಂತ, ಒಟ್ಟು ರಾತ್ರಿ ಹಾಕೈತಿ ಅಂತ ನನ್ ನೋಡು. ಹೋರಿ ಇದನ್ನ ಹಾಕೈತಿ ಬಿಡ್ಲೆ ಕ್ವಾಣನ್ನ.
ಅಯ್ಯ ಹೌದನ? ಏ ಮತ್ತೆ ನಂಗೆ ಗಿಣದಾಲ್ ಕೊಡ್ಬೇಕು ನೋಡವ ಮತ್ತೆ ನೀನು.
ಕೊಡ್ತೀನಿ ಬಿಡ ತಾಯಿ, ಅದಕ್ಕೇನು ಅದೇನು ಬಗ್ಗೆವನ? ಅಲ್ಲ ರೇಣೆ, ಅವು ನಮ್ನಿ ತೇಕೊಂತ ತೇಕೊಂತ ಓಡ್ಕೊಂತ ಗಾಬರಿಯಾಗಿ ಆ ನಮ್ನಿ ಬಂದಿಲ್ಲ, ಎದಕ್ಲಿ, ಏನಾತಿ?
ಅಯ್ಯಯ್ಯ ಹೌದು ನೋಡು, ನಾ ಬಂದಿದ್ದ ಮರ್ತುಬಿಟ್ಟು ನೋಡು. ಈ ಹೋರಿಕರ ಇದನ್ನ ಇದ್ದದ್ ನೋಡಿ ಗಿಡದ ಅಲ್ಲಿಂದ ಇದ್ರಾಗ ಮರ್ತ ಬಿಟ್ಟು ನೋಡು ನಾನು. ಇವ ಪ್ರೇಮಿ ಮಗ ಮದುವೆ ಮಾಡ್ಕೊಂಬಂದ್ಬಿಟ್ಟನೆ ಇವ. ಇವ ಪ್ರೇಮಿ ಅಳ್ತಾಳ ಅಳ್ತಾಳ ಇವ, ಉಳ್ಯಾಡ್ ಅಳಕತ್ಬಿಟ್ಟ ಅವಳು. ಇವ ನನಗೆ ಇರಕ್ಕೆ ಒಬ್ಬ ಮಗ ಇದ್ದ, ವರದಕ್ಷಿಣೆ ತರ್ತಿದ್ದ, ನಮ್ಮ ಮನೆಗೆ ಬಂಗಾರ ತರ್ತಿದ್ದ, ಬೆಳ್ಳಿ ತರ್ತಿದ್ದ, ನನಗೆ ಅಂತ ಒಂದು ಸಸಿ ತರ್ತಿದ್ದ, ಇವು ಯಾವಕಿನ ಬಿಡಾಡಿನ ಕಟ್ಕೊಂಬಂದ್ಬಿಟ್ಟಾನ ಅಂತೇಳಿ ಅಳ್ತಾಳೇ ಬೇಡವಾ ಅಂತ ಆಪಿ ಹೇಳಕತ್ಬಿಟ್ಟಾಳ. ಆಕಿ ಗಂಡ ಅಷ್ಟು ಸಿಟ್ಟಿಗೆದ್ದು ಮನೆ ಕರ್ಕೊಬೇಡ ಅನ್ನಕತ್ತಾನ, ಆಕಿ ಮಗಳು ಅಷ್ಟು ಸಿಟ್ಟಿಗೆದ್ಬಿಟ್ಟಾಳ. ಏ ನೋಡ್ಬೇಕು, ಮಂದಿ ಎಲ್ಲ ನಿಂತು ಓಣ್ಯಾಗ ನೋಡಕತ್ಬಿಟ್ಟಿದ್ರು.
ಏನ ಹೌದಾ? ಪ್ರೇಮಿ ಮಗ ಮದುವೆ ಮಾಡ್ಕೊಂಡ್ಬಿಟ್ಟಾನ? ಏ ಯಾವ ಹುಡುಗಿಲೇ, ಎಲ್ಲಿದು, ಹೆಂಗೈತಿ?
ಏ ವಾ Laxmiakka, ಅವ ನಮ್ನಿ ನಾಯಿ ಬಿಡಕೋಲ್ ಹಂಗೈತಿ. ಒಂದು ಉದ್ದಕ್ಕೆ ಪ್ಯಾಂಟ್, ಒಂದು ಅಂಗಿ ಮ್ಯಾಗ ಸಿಗಾಕೊಂತಾರಲ್ಲ ಹಂಗ ಹಾಕೊಂಡೈತೆ. ಕೈ ಪೈ ನಾವು ಒಂದು ನಮ್ನಿ ಹತ್ತಿ ಕಟ್ಟಿಗೆ, ಹತ್ತಿ ಕಟ್ಟಿಗೆನಲ್ಲ, ನುಗ್ಗಿಕಾಯಿ, ಹಾಂ ನುಗ್ಗಿಕಾಯಿ ಇದ್ದಂಗೆ ಅದ ನೋಡಿ ಕಟ್ಟಿಗಳು.
ಹಂಗದವು ಇವ ಆಕಾರ ನೋಡಾಕ ಒಂದು ನಮ್ನಿ ಐತಿ. ಅದ ಹೆಂಗಾರ ಲವ್ ಮಾಡೈತನವ ಇವ ಹುಡುಗ, ಲವ್ ಮಾಡಿ ಮದ್ವೆ ಮಾಡ್ಕೊಂಬಂದನಂತೆ. ಪಾಪ ಇನ್ನ ಈಗ ಮತ್ತೆ ಏನು ಮಾಡ್ಬೇಕು ಪಾಪ ಪ್ರೇಮಿ ಹೋಲ್ಬಿಡ ಅಂತಂದು ಮನೆ ಕರ್ಕೋತ ಅನ್ನಕತ್ತಿದ್ಲ. ಆಕಿ ಗಂಡ ವಯಸ್ಸಿಗೆ ಬಂದ ಮಗಳು ಮದ್ವೆ ಮಾಡೋದು ಇಟ್ ಮಾಡ್ಕೊಂಬಂದಾನ ಬೇಡ ಅಂತ ಆತನಕತ್ತಿದ್ನ. ಇನ್ನ ಹಂಗ ಜಗಳ ನಡೆದಿತ್ತು. ನಾನ ವಿಜ್ಜಿಲೆ ಇದೆಲ್ಲ ಹೇಳಕ್ಕಂತ ಬಂದೆ, ನೀವು ಇಲ್ಲೇ ಇದಾರಲ್ಲ, ಬೇಷಾತ್ ಬಿಡು. ಎಂತ ಕೆಲಸ ಮಾಡ್ಯಾನ ನೋಡ ಲಕ್ಷ್ಮಕ್ಕ.
ಅಯ್ಯ ಪಾಪ ಪ್ರೇಮಿ, ಹಿಂಗಾಬಾರ್ದಾಗಿತ್ತು ಬಿಡವ ಪಾಪ. ಏ ಭಾಳ ಅಳಕತ್ತಿತ್ತನ್ಲೆ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು. ಚಾಕರಿ ಇವರಿಗೆ ಸಿಗಲ್ಲ, ಚಾಕರಿಗೆ ಇವರೇ ಹೋಗಲ್ಲ, ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.